ಎಲ್ಲರಿಗೂ ನಮಸ್ಕಾರ. ಮದುವೆ ಮನೆಯಲ್ಲಿ ಶಾವಿಗೆ ಪಾಯಸ ಮಾಡೋದು ನೋಡೋಣ. ನಾವು ಇದನ್ನು ಫಾಲೋ ಮಾಡಿಕೊಂಡು ಮನೆಯಲ್ಲೂ ಇದೇ ರೀತಿ ಮಾಡಿದ್ರೆ ನಾವು ಮಾಡೋ ಪಾಯಸ ಕೂಡ ಗಟ್ಟಿಯಾಗಲ್ಲ. ಬೆಳಗ್ಗೆ ಯಾವ ಹದದಲ್ಲಿ ಮಾಡಿರ್ತೀವೋ ರಾತ್ರಿ ಕೂಡ ಅದೇ ರೀತಿ ಇರುತ್ತೆ ಪಾಯಸ. ತುಂಬ ಸುಲಭವಾಗಿ ಮಾಡ್ಕೋಬೋದು. ಮಾಡೋದು ನೋಡೋಣ. ನಾವಿಲ್ಲೊಂದು ಬಾಣಲಿಯಲ್ಲಿ ಶಾವಿಗೆ ಹಾಕಿ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ತಾ ಇರೋದು ನೋಡಿ. ಈ ಥರ ಒಂದೇ ಹದದಲ್ಲಿ ಫ್ರೈ ಮಾಡ್ಕೋಬೇಕು. ಒಂದು ಕಡೆ ವೈಟು ಒಂದು ಕಡೆ ಕೆಂಪು ಇರಬಾರ್ದು. ಎಲ್ಲ ಒಂದೇ ಕರೆಕ್ಟ್ ಕಲರಲ್ಲಿದ್ದಾವೆ ನೋಡಿ. ಈ ಥರ ಫ್ರೈ ಆದಮೇಲೆ ತೆಗೆಯೋದು. ಒಂದೇ ಕಲರ್, ಒಂದು ಬಿಸ್ಕೆಟ್ ಕಲರ್ ಇದ್ದಂಗೆ ಇದ್ದಾವೆ ನೋಡಿ. ಲೈಟ್ ಬ್ರೌನ್ ಕಲರಲ್ಲೇ ಇದ್ದಾವೆ. ಜಾಸ್ತಿ ಕೆಂಪು ಕೂಡ ಹುರ್ಕೋಬಾರ್ದು. ನಿಧಾನವಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹುರ್ಕೋಬೇಕು. ನಾವಿಲ್ಲೊಂದು ಪಾತ್ರೆಯಲ್ಲಿ ನೀರು ಕುದಿಯೋಕ್ಕಿಟ್ಟಿದ್ವಿ. ನೀರು ಕುದಿ ಬಂದಮೇಲೆ ಶಾವಿಗೆ ಹಾಕಿರೋದು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಶಾವಿಗೆಯನ್ನು ಕುದಿಸ್ಕೋಬೇಕು. ಶಾವಿಗೆ ಕುದಿಯೋವರೆಗೂ ಕೈ ಆಡಿಸ್ತಾನೇ ಇರಬೇಕು. ಕೈ ತಿರುಗಿಸ್ ಅದನ್ನು ಮಧ್ಯೆ ಮಧ್ಯೆ ಚೆಕ್ ಮಾಡಿಕೊಂಡು ಶಾವಿಗೆ ಕುದ್ದಿರೋದು ನೋಡಿಕೊಂಡು ಕೈ ಆಡಿಸ್ತಾನೇ ಇರಬೇಕಿಲ್ಲಿ. ತುಂಬ ಸುಲಭವಾಗಿ ಮಾಡ್ಕೋಬೋದು. ಇದು ಚೆನ್ನಾಗಿ ಕುದಿ ಬಂದಮೇಲೆ ಸ್ಟವ್ ಆಫ್ ಮಾಡಿ ನೀರೆಲ್ಲ ಬಸಿಯೋದು. ನಾವು ಹಾಕಿರೋ ನೀರೇ ಅಲ್ಲ, ಮತ್ತು ಎಕ್ಸ್ಟ್ರಾ ಒಂದು ಮೂರು ಸಲ ನೀರು ಹಾಕಿ ಚೆನ್ನಾಗೆಲ್ಲ ಬಸಿಬೇಕು. ನೀರು ಒಂಚೂರು ಇರಬಾರ್ದು. ಅನ್ನ ಉದುರುದ್ರಾಗಿ ಹೆಂಗೆ ಮಾಡ್ಕೊತೀವೋ ಶಾವಿಗೆ ಕೂಡ ಅದೇ ಥರ ನೀರೆಲ್ಲ ಕ್ಲೀನಾಗಿ ಬಸಿದ ಮೇಲೆ ಅದಕ್ಕೆ ಸಕ್ಕರೆ ಹಾಕೋದು. ನಾವಿಲ್ಲಿ ಎರಡು ಕೆ ಜಿ ಶಾವಿಗೆ ತೊಗೊಂಡಿದ್ರೆ ಎರಡು ಕೆ ಜಿ ಸಕ್ಕರೆ ಹಾಕಿರೋದು. ಇವಾಗ ತುಪ್ಪ ಹಾಕಿ ಡ್ರೈ ಫ್ರೂಟ್ಸ್ ಫ್ರೈ ಮಾಡ್ಕೊಳ್ತಾ ಇರೋದು. ಇದನ್ನು ಅಷ್ಟೇ ಸಣ್ಣ ಉರಿಯಲ್ಲೇ ಫ್ರೈ ಮಾಡ್ಕೋಬೇಕು. ಏಲಕ್ಕಿ ಪುಡಿ ಹಾಕಿರೋದು. ಇದೇನು ಮತ್ತೆ ಬಿಸಿ ಮಾಡಬೇಕಾಗಿಲ್ಲ. ಶಾವಿಗೆ ಚೆನ್ನಾಗಿ ಕುದಿದಿರೋದ್ರಿಂದ ಅದಕ್ಕೆಲ್ಲವನ್ನು ಹಾಕಿ ಮಿಕ್ಸ್ ಮಾಡಿದ್ರೆ ಸಾಕು. ನೋಡಿ ಎಷ್ಟೊಂದು ಕರೆಕ್ಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀವಿ. ಎಲ್ಲೂ ಕೆಂಪಗಾಗಿಲ್ಲ, ಎಲ್ಲ ಒಂದೇ ಕಲರಲ್ಲಿ ಫ್ರೈ ಮಾಡಿದ್ದೀವಿ. ಎಷ್ಟೊಂದು ಕರೆಕ್ಟಾಗಿ ಫ್ರೈ ಮಾಡಿದ್ದೀವಿ ನೋಡಿ. ಇದನ್ನು ಹಾಕಿ ಕೊನೆಯಲ್ಲಿ ಬಾದಾಮಿ ಪೌಡ್ರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಷ್ಟೇ ಪಾಯಸ ರೆಡಿ ಆಯಿತು. ಈ ಪಾಯಸ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ನೀವು ಒಮ್ಮೆ ಟ್ರೈ ಮಾಡಿ ಟ್ರೈ ಮಾಡಿ ಕಮೆಂಟಲ್ಲಿ ತಿಳಿಸಿ. ಈ ರೆಸಿಪಿ ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.